ಏನೋ ಇವತ್ತಿನ ದಿವಸ ರಾಜ್ಯ ಸರ್ಕಾರ ಹಿಂದೂ ವಿರೋಧಿಗಳ ಸರ್ಕಾರ ಅಂತೇಳಿ ಇವತ್ತಿನ ದಿವಸ ನಾವು ಹಿಂದೂ ಸಂಘಟನೆಗಳು ಹೇಳ್ತೇವೆ. ಇದೇನು ದ್ವೇಷ ಭಾಷಣ ಮತ್ತು ಅಪರಾಧ ನಿಯಂತ್ರಣ ವಿಧೇಯಕ ಎರಡು ಸಾವಿರದ ಇಪ್ಪ ಕಾಯ್ದೆಯನ್ನು ನಾವು ಹಿಂದೂ ಸಂಘಟನೆಗಳು ವಿರೋಧ ಮಾಡ್ತೇವೆ. ಆ, ಅನೇಕ ಹಿಂದೂಗಳ ವಿರೋಧವಾಗಿ ಗೋಹತ್ಯೆ ಆಗಿರ್ಬೋದು, ಲವ್ ಜಿಹಾದ್ ಆಗಿರ್ಬೋದು, ಅನೇಕ ಅನೇಕ ರೀತಿಯಲ್ಲಿ ಹಿಂದೂಗಳ ವಿರುದ್ಧ ಷಡ್ಯಂತ್ರಗಳು. ಸೊ ಕೆಲವೊಂದು ಕಡೆ ಜಾಗೃತಿ ನಾವು ಮಾಡ್ತೇವೆ. ನಮ್ಮ ಈ ಹಿಂದುತ್ವವನ್ನು ಉಳಿಸಿಗೋಸ್ಕರ ನಾವು ಮಾಡ್ತೇವೆ. ಇದನ್ನು ನಾವು ಆ, ದ್ವೇಷ ಭಾಷಣ ಅಂತೇಳಿ ಒಂದು ಕಾಯ್ದೆ ಜಾರಿಗೆ ತಂದು ಹಿಂದೂ ನಾಯಕರನ್ನ, ಹಿಂದೂ ಮುಖಂಡರನ್ನ, ಹಿಂದೂ ಸಂಘಟನೆಗಳನ್ನ ಮನೆಯಲ್ಲಿ ಕೂರಿಸ್ಲಿಕ್ಕೆ ಈ ರೀತಿಯಾದಂಥ ಒಂದು ಷಡ್ಯಂತ್ರ ರಾಜ್ಯ ಸರ್ಕಾರ ಕೈಗೊಳ್ತಾ ಇದೆ. ಹ್ಮ್ ಅದಕ್ಕಾಗಿ ಬರೋ ದಿನಗಳಲ್ಲಿ ಸರ್ಕಾರಕ್ಕೆ ಬಹಳ ಒಂದು ದೊಡ್ಡ ರೀತಿಯಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಕೊಡ್ತೇವೆ ಅಂತ ಹೇಳಿ.